ನೋಡಕ ನಾಳೆ ಬರತಾರ. ನೀ ಗಟ್ಟಿ ಮನಸ್ಸು ಮಾಡ, ನಾ ಬರತೇನೋ ನಿನ್ನ ಕೂಡ. ಗಟ್ಟಿ ಮನಸ್ಸು ಮಾಡ, ನಾ ಬರತೇನೋ ನಿನ್ನ ಕೂಡ. ಗೆಳೆಯ ನನ್ನ ಕೈ ಬಿಡಬ್ಯಾಡ, ಕಟುಕರಿಗೆ ನನ್ನ ಕೊಡತಾರ ಕೊಡತಾರ ನನ್ನ ಕೊಡತಾರ. ನೋಡಕ ನಾಳೆ ಬರತಾರ. ಇವ್ ನೋಡ, ನನ್ನ ಹಣೆ ಬರಕ್ಕೆ ಎಂಥವ್ ಗಂಟು ಬಿದ್ದಾವಂದ್ರ, ಒಂದ ನಿಂದ ಕಟ್ ಮಾಡಿ ಜಂಪರ ಹೊಲಿತೀನಿ ಅಂತ ಬರತ್ತ, ಇನ್ನೊಂದು ನಿನ್ನ ಫೋಟೋ ಹೊಡಿತೀನಿ ಅಂತ ಬರಂತ. ಅಲ್ಲ, ಇದ್ರೊಳಗ ನಾ ಯಾರನ್ನಂತ ಮದ್ವೆ ಆಗ್ಲಿ ಅಂತ ಚಿಂತೆ ಮಾಡಕ್ ಹತ್ಬಿಟ್ಟಿನಿ ನೋಡು. ನೋಡೋಣ ಬರ್ಲಿ ಯಾವ
ಜೋಡ ಹೆಣಲ್ಲ ಗಿಂಡಿ ಕಣಲ್ಲ, ಜೋಡ ಹೆಣಲ್ಲ ಗಿಂಡಿ ಕಣಲ್ಲ, ಏನ ನಿನಗಲ್ಲ ಏನ ನಿನ್ನ ಅಲ್ಲ ಅನಸನ ಕಣಲ್ಲ, ಏನ ನಿನಗಲ್ಲ ಅನಸಮ ಗಿಂಡಿ ಕಣಲ್ ಕಣಲ್ಲ.
ಯಾ ಹೆಣ್ಣಲ್ಲ ಇಲ್ಲ ಈ ಕಾಲಿ.
ಯಾರನ್ನ ಮದುವೆ ಆಗ್ಬೇಕಂತ ಯಾಕೆ ಬಡ್ಬಡ್ಸ್ತಿಲಿ ಚಕೋರಿ? ನಾನ ಅದಿಲ್ಲ ನೀನು ಪ್ರೀತಿಸಿದ ಪ್ರಿಯತಮ ಟೇಲರ್ ಚಲುವ.
ನೀನು ನನ್ನ ಪ್ರೀತಿಸುವ ಚೆಲುವ, ನಿಮ್ಮ ಮೌನ ನಮ್ಮ ಮನಿ ಅಡಿಗೆ ನೆಲವು. ಅಲ್ಲಲ್ಲಿ ನಿನ್ನ ಕೈಯಾಗಿನ ಕತ್ರಿ ನೋಡಿದ್ರೆ ಹೇಳತ್ತ ನಿನ್ನ ಬಾಳೆ ಎಲ್ಲ ಕತ್ರಿ ಐತಿ ಅಂತ. ನಾನು ಹೆಂಗ್ಲಾ?
ನನ್ನ ಬಾಳೆ ಎಲ್ಲ ಕತ್ರಿ ಐತಂತ ನೀ ತಟ್ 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 ಅಂತ ಸುಂಬಳ ಸೋರ್ಸ್ಕೊಂಡ್ ಹತ್ರ ಮುತ್ತಿನ ಸರ ಯಾವಾಗ ಕಟ್ಕೋತಿಲ್ಲ ಚಕೋರಿ ನೀನ್ ಕೊಳ್ಳಿಗೆ?
ಆಹಾ, ನನ್ನ ಕೊರಳಿಗೆ ಮುತ್ತಿನ ಸರ ಕಟ್ಟೋ ಗಂಡನ ಬೇರೆ ಅದನಪ್ಪಿ.
ಅವ ಯಾವಲಿ ಹರಕ್ ರಬ್ಬರ್ ಚಂಡ.
ನಾನೇಲಿ ಇವಳ ಕೈ ಹಿಡುವ ಬಹುದರ್ ಗಂಡ.
ಬಂದ್ ನೋಡಿ ನೀವು ಬಾಯಿ ಕೆಸ್ಕೊಂಡು ಬಾಂಬೆಗೆ ಹೋಗೋರ್ಗತ್ತೆ. ನೀ ಯಾ ಗಂಡು ನಿಮ್ಮವನ ಹರ್ಕ್ ರಬ್ಬರ್ ಚೆಂಡೆ. ಅಲ್ಲಲ್ಲಿ ನಿನ್ನ ಮಕ ನೋಡಿದ್ರ ಮೂರು ದಿವಸ ಸತ್ತ ಮುಂಗ್ಲಿ ಮುಖ ಆಗೈತಿ. ನಿನ್ನ ನಾನು ಮದ್ವೆ ಆಗ್ಬೇಕ, ನನ್ನ ಕೈ ಹಿಡಿಯೋ ತಾಕತ್ತೈತಾ ನಿನಗ? ಬರ್ತೀವ್ಲ.
ಕೈ ಹಿಡೋ ತಾಕತ್ತಂತ ಐತಲ್ಲ, ನೀ ಹ್ಞೂ ಅಂದ್ರೆ ನಿನ್ನ ಕೈ ಒಂದು ನನ್ನ ಕೈಯಾಗ ಕೊಟ್ಟು ನೋಡು, ಕರೆಂಟ್ ಹೆಂಗ್ ಪಾಸ್ ಆಗತ್ತ ನೀನು ನೋಡುವಂತೆ.
ಹ್ಮ್ ಬಾಬಾ, ಅಷ್ಟೊಂದು ಫುಲ್ ಬ್ಯಾಟ್ರಿ ಚಾರ್ಜಿಂಗ್ ಮಾಡಿ ಇಟ್ಬಿಟ್ಟೆ ಅನ್ನಂಗೈತಿ.
ಈ ಫಿಗರ್ ಎಲ್ಲೋ
ಈ ಈ ನನ್ನ ಕೈ ಹಿಡಿದಂತ ಗೊತ್ತಾಗತ್ತ ನನ್ನ ಪವರಿಂಗ.
ಈ ಕಡೆ ಹೊಳಸ ಚಕೋರಿ ನೀನು ಟೇರಿಂಗ್.
ಈ ಫಿಗರ್
ಓಯ್, ಇದೆಲ್ಲ ಯಾರಿಗ್ಲ ನಿಮ್ಮ ವಾರ್ನಿಂಗ್?
ನಿನ್ನೆ ಹೇಳಿದ್ದಿಲ್ಲ ನೀನ ಮಾರ್ನಿಂಗ್,
ಇದೇನ್ಲೇ ಚಲುವ ನೀ ಹೇಳೋ ಸ್ಪೀಕಿಂಗ್?
ನಾ ಮಾಡಿನ್ಲಿ ಈಗ ಅದಕ್ಕೆ ಬುಕ್ಕಿಂಗ್.
ಹೋಗಳೇ ಡುಮ್ಮ, ಈಗ ನಾ ಇಕ್ಕಿ ಕರ್ಕೊಂಡೋಗಿನ ಹೈಸ್ಕೂಲ್ ಕಡೆ ವಾಕಿಂಗ್.
ನೀ ಏನ್ ಕರ್ಕೊಂಡಕ್ಕಿಲ್ಲ, ನಾ ಒಂದ್ ರೌಂಡ್ ಹೋಗಿ ಬಂದಿನಿ ಈಗ.
ಏ ಸ್ವಲ್ಪ ವೇಟಿಂಗ್.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ, ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಕಡಿಕೆ ಇಟ್ಟು
ಯಾವಾಗಾರ ತಿಂಗಳದಾಗ ಒಮ್ಮೆ ನೋಡಾಕತ್ತಿರ್ ಬಿಡಿ ಸಾಕು.
ಇಲ್ಲೇ ಎತ್ ನಮ್ಮ ಸರ್ಕಲ್ದಾಗ ಮಾಡಿ ನೋಡಿ ಬಂದೀವಿ.
ಅಲ್ಲ, ನಾ ಒಂದ್ ಪ್ರಶ್ನೆ ಕೇಳ್ತೀನಿ, ಆ ಪ್ರಶ್ನೆಗೆ ಯಾರು ಉತ್ತರ ಕೊಡ್ತೀರಲ್ಲ ಅವ್ರನ್ನ ಲಗ್ನ ಹಾಕಿನಿ.
ಒಂದ್ ಯಾಕ ಚಕೋರಿ ಹತ್ತು ಕೇಳ, ತಪ್ಪಲಾರ್ದಂಗ ಹೇಳ್ತೀನಿ.
ಹತ್ತಾಕ ಅವನವನು ಹತ್ತಾಕ ಇವನವನು ಇಪ್ಪತ್ತು ಕೇಳ, ತಪ್ಪಲಾರ್ದಾಗ ನಾ ಹೇಳ್ತೀನಿ.
ಬೇಡ, ಒಂದ ಹೇಳಿ.
ಕೇಳ ಕೇಳ.
ನಿಮ್ಮ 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 ಹೆಂಡತಿ ನಿಮಗೆ ಏನಾಗುತ್ತಾಳೆ?
ಇದು ಯಾವ ದೊಡ್ಡ ಪ್ರಶ್ನೆನ ನಾ ಹೇಳ್ತೀನಿ ಕೇಳೆ.
ಹಾ ಹೇಳು.
ನಮ್ಮ ಹೆಂಡತಿ ನಮಗೆ ಹೆಂಡತಿ ಆಗ್ತಾಳೆ, ಮತ್ತೇನಾಗ್ತಾಳೆ?
ನಿಮ್ಮ ಹೆಂಡತಿ ನಿಮಗೆ ಆಗುತ್ತಾಳ ಗೊತ್ತೈತಿ, ಆದ್ರೆ ಅದ್ರಾಗ ಸಪ್ರೇಟ್ ಪರ್ಸನಲ್ ಐತಿ.
ಇಲ್ಲಿ ನಾ ಹೇಳ್ತೀನಿ ನೋಡಿ ಇಲ್ಲಿ.
ಹಾ ಹೇಳಲ್ಲ.
ನನ್ನ ಹೆಂಡತಿ ನನಗ ಅಕ್ಕನ ಮಗಳು ಅಲ್ಲದೆ ನನಗೆ ಸೊಸೆ ಕೂಡ ಆಗ್ತಾಳ ಆಕಿ ಬಾಂದ್ರಾಸ್ ಮುಂಡ್ಯಾರ.
ಮಗ್ಳ ಅಕ್ಕನ ಮಗಳಗ ಕೈ ಹಚ್ಚಾಕ ಹೋಗ್ರಲ್ಲ ಒಟ್ ಮಾಡಿ.
ಆಕಿಗೆ ಹಚ್ಚುದ, ಬ್ಯಾರೆದಾಕಿ ನೋಡಿದ್ರೆ ಕಾಲ್ ಬರಿ ತಗೋತಾರ.
ಏ ಬಂದ್ ನೋಡ್ ನಮ್ಮಂತ ಕಡೆ. ಅಲ್ಲೇ ಇದು ಅಲ್ಲ ಸೋತಂಗ.
ಇದು ಅಲ್ಲ ಮತ್ತೇನದ?
ಇಬ್ರು ಸೋತಂಗ ಅಂತ ತಿಳ್ಕೊಂಡ ನೀನ ಹೇಳಿಬಿಡೆ.
ಹೌದಾ, ಹೇಳ್ತೀನಿ ಕೇಳಂಗಾದ್ರ. ನಿಮ್ಮ ಹೆಂಡತಿ ನಿಮಗೆ ಮಗು ಕೊಡಲು ಬಸಿರು ಆಗುತ್ತಾಳೆ.
ಇದ ಇದು ನನಗೆ ಮೊದಲ ಗೊತ್ತಿತ್ತು. ಈ ಡುಮ್ ನನ್ನ ಮಗ ಹೇಳ್ತಾನಂತ ನಾ ಸುಮ್ಮನೆ ನಿಂತೀನಿ ಇಲ್ಲಿ. ಇವನ್ ನಂಬಿಕೆ ಯಾರು ನಂಬಿ ಹೋಗ್ಬೇಡ್ರಿ ಅವಂಗ.
ಪಾಪ, ಅದಕ್ಕ ನೀ ಸೋತಿದ್ದ
ಅದ ಅವ್ನು ನಂಬಿದಕ್ಕೆ ನಾ ಸೋತೀನಿ.
ಹೆಂಗಲ್ಲ?
ಏನ್ ಬಾಂದ್ರಾಸ್ ಮುಡ್ಯಾರ ಅದು
ಹೊಡೆ ಗಿಚ್ಚ ಗಿಲ್ಗಿಲು.
ಜಾಡ್ ಜಾಡ್ಸ.
ಗಜಮ ಗಜಮ ಗಜಮ
ಬಾರಗಿಟ್ಟ ಹೆಣ್ಣ ಹೀನ ಚಂದ ಬಣ್ಣ ನಿನ್ನ ನಡ ಸಣ್ಣ ಬಿಟ್ಟ ನನ್ನ ಕಣ್ಣ ನೀನು ಒಂಥರ ತರ ಮೈಯ ಜುಮು ಜುಮಾ ಗೆಳತಿ ನಾತಿ ಗಮ ಗಮ ಮೈಯ ಜುಮು ಜುಮಾ ಗೆಳತಿ ನಾತಿ ಗಮ ಗಮ.
ಹೊಡ್ಯೋ.
ಬಾರಗಿಟ್ಟ ಹೆಣ್ಣ ಏನ ಚಂದ ಬಣ್ಣ ನಿನ್ನ ನಡ ಸಣ್ಣ ಬಿಟ್ಟ ನನ್ನ ಕಣ್ಣ ಏನೋ ಒಂಥರ ತರ ಮೈಯ ಜುಮು ಮೈ ಜುಮು ಜುಮಾ ಗೆಳತಿ ನಾತಿ ಗಮ ಗಮ ಬಾರಗಿಟ್ಟ ಹೆಣ್ಣ ಏನ ಚಂದ ಬಣ್ಣ ನಿನ್ನ ನಡ ಸಣ್ಣ ಬಿಟ್ಟ ನನ್ನ ಕಣ್ಣ ಏನೋ ಒಂಥರ ತರ.
ಹೌದು.
ಮೈಯ ಜುಮ್ ಜುಮಾ ಗೆಳತಿ.
ನಾತಿಗ ಮಗಮ. ಕಚ್ಚತಿ ನೀನಾಗಲ್ಲ, ಉತ್ತ ಹಿಡಿಸಿ ನೀ ಎಲ್ಲ, ಅಪ್ಪಿಕೋ ನೀ ಮೊದಲ, ಮುತ್ತು ಕೊಡು ನೀ ಮೆಹನ. ಕಚ್ಚತಿ ನೀನಾಗಲ್ಲ, ಉತ್ತ ಹಿಡಿಸಿ ನೀ ಎಲ್ಲ, ಅಪ್ಪಿಕೋ ನೀ ಮೆಹನ, ಮುತ್ತು ಕೊಡು ನೀ ಮೊದಲ. ಬಾರನ ಬೋರಿ ಹೌಹಾರಿ ಏನದೊಂದ ಮಾರಿ ಅಡನು ಕೂಡಿ ಬಗರಿ ಏನು ಒಂದನಾಗಲ ಮೈಯ ಜುಮ ಜುಮ ಗೆಳತಿ ನಾತಿ ಗಮ ಗಮ.
ಮೈಯ ಜುಮ ಜುಮ ಗೆಳತಿ ನಾತಿ ಗಮ ಗಮ.
ನೀನಾಗಲ್ಲ, ಹುಚ್ಚ ಹಿಡಿಸಿ ನೀ ಎಲ್ಲ, ಅಪ್ಪಿಕೋ ನೀ ಮೊದಲ, ಮುತ್ತು ಕೊಡು ನೀ ಮೆಹನ. ನೀನಾಗಲ್ಲ, ಹುಚ್ಚ ಹಿಡಿಸಿ ನೀ ಎಲ್ಲ, ಅಪ್ಪಿಕೋ ನೀ ಮೊದಲ, ಮುತ್ತು ಕೊಡು ನೀ ಮೆಹನ. ಬಾರನ ಬೋರಿ ನಿನ್ನೆ ಹೌಹಾರಿ ಏನಗಪ್ಪ ಮಾರಿ ಅಡುವ ಕೋಡಿ ಬಗರಿ ಏನು ಒಂದನಾಗಲ ಮೈಯ ಜುಮ ಜುಮ ಗೆಳತಿ ನಾತಿ ಗಮ ಗಮ.
ಮಾಸ್ತರ್ ಹೋಗಿ ಒಂದೇ ಮ್ಯಾಲಿಂದ ಮ್ಯಾಲ ತೆಳಗಿಂದ ತೆಳಂಗ ಇನ್ನೊಂದ್ ಹಾಕ.
ಏ ವೆಂಕ್ಯ,
ನಡುವಿನ ಜಾಗ ಹೌಸ್ ಫುಲ್.
ಮ್ಯಾಲಿಂದ ಮ್ಯಾಲ ಕೆಳಗಿಂದ ಕೆಳಗ ನಡುವಿನ ಜಾಗ ಏನ್ ಹೌಸ ಫುಲ್ಲ.
ಮಕ್ಕ ಬಾ ಮಕ್ಕ ಮಕ್ಕ ಹೌಸ್ ಫುಲ್
ಎಲ್ಲಿ ನೋಡಿದಲ್ಲಿ ಹುಡುಗಿಯೆಲ್ಲ ಹೌಸ ಫುಲ್ಲ.
ಹೌಸ್ ಫುಲ್.
ಎಲ್ಲಿ ನೋಡಿದಲ್ಲಿ ಹುಡುಗಿ ಎಲ್ಲ ಹೌಸ್ಫುಲ್ಲ.
ಮ್ಯಾಲಿಂದ ಮ್ಯಾಲ ಕೆಳಗಿಂದ ಕೆಳಗ ಮ್ಯಾಲಿಂದ ಮ್ಯಾಲ ಕೆಳಗಿಂದ ಕೆಳಗ ನಡುವಿನ ಜಾಗ ಏನ್ ಹೌಸ ಫುಲ್ಲ. ಎಲ್ಲಿ ನೋಡಿದಲ್ಲಿ ಹುಡುಗಿಯೆಲ್ಲ ಹೌಸ ಫುಲ್ಲ. ಎಲ್ಲಿ ನೋಡಿದಲ್ಲಿ ಹುಡುಗಿಯೆಲ್ಲ ಹೌಸ ಫುಲ್ಲ. ಮ್ಯಾಲಿಂದ ಮ್ಯಾಲ ಕೆಳಗಿಂದ ಕೆಳಗ ಮ್ಯಾಲಿಂದ ಮ್ಯಾಲ ಕೆಳಗಿಂದ ಕೆಳಗ ಎಲ್ಲಿ ನೋಡಿದಲ್ಲಿ ಹುಡುಗಿಯೆಲ್ಲ ಹೌಸ ಫುಲ್ಲ. ಎಲ್ಲಿ ನೋಡಿದಲ್ಲಿ ಹುಡುಗಿಯೆಲ್ಲ ಹೌಸ ಫುಲ್ಲ.
ಅಲ್ಲಿ ಪುಲ್ಲ ಇಲ್ಲಿ ಪುಲ್ಲ ಎಲ್ಲೆಲ್ಲಿ ಪುಲ್ಲ. ಎಲ್ಲಿ ನೋಡಿದಲ್ಲಿ ಹುಡುಗಿ ಎಲ್ಲ ಪುಲ್ಲ ಪುಲ್ಲ. ಎಲ್ಲಿ ನೋಡಿದಲ್ಲಿ ಹುಡುಗಿ ಎಲ್ಲ ಪುಲ್ಲ ಪುಲ್ಲ.
ಹೋದರು ಅಲ್ಲಿ ಹೌಸ ಫುಲ್ಲ. ಪ್ರಚಾರಕ್ಕ ಹೋದರು ಅಲ್ಲಿ ಹೌಸ ಫುಲ್ಲ. ದೂರವಾದರು ಅಲ್ಲಿ ಹೌಸ ಫುಲ್ಲ. ವಿಚಾರಕ್ಕ ಹೋದರು ಜಗಳಾಯ್ತ ಫುಲ್ಲ. ಕಾಲೇಜಕ್ಕ ಮನೆಗೆ ಹೋದರು ಅಲ್ಲಿ ಹೌಸ ಫುಲ್ಲ. ಜಗಳ ಮಾಡ್ಬೇಕಂದ್ರ ಬಚ್ಚಲ ಹೌಸ ಫುಲ್ಲ. ಯಾರೂ ಇಲ್ಲ ತಳವೂ ಇಲ್ಲ ಎಲ್ಲಾರು ಹೌಸ ಫುಲ್ಲ. ಎಲ್ಲಿ ನೋಡಿದಲ್ಲಿ ಹುಡುಗಿಯೆಲ್ಲ ಹೌಸ ಫುಲ್ಲ.
ಮತ್ತೆಲ್ಲ
ಎಲ್ಲಿ ನೋಡಿದಲ್ಲಿ ಹುಡುಗಿಯೆಲ್ಲ ಹೌಸ ಫುಲ್ಲ. ಎಲ್ಲಿ ನೋಡಿದಲ್ಲಿ ಹುಡುಗಿಯೆಲ್ಲ ಹೌಸ ಫುಲ್ಲ. ಎಲ್ಲಿ ನೋಡಿದಲ್ಲಿ ಹುಡುಗಿಯೆಲ್ಲ.
ಬೇಡ ಬಾ, ತಳಗಿಂದ ಬೇಡ, ಮ್ಯಾಲಿಂದ ಬೇಡ, ನಣ್ಣಿವಿದಂತೂ ಮೊದಲು ಬೇಡ. ಸುಮ್ ಟಚ್ ಮಾಡೋದಷ್ಟೇ ಕೆಲಸ.
ಥು, ಈ ಬಡತನದಿಂದ ದೇಶ ಉದ್ಧಾರ.
ಹೋಗೋದು ಹೋಗಿ ಇದೇನ್ ಸಾಲ.